ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿರಂಜನ್ ದೇಶಪಾಂಡೆ ಸ್ಟೋರಿ ಹೇಳೋದಿಕ್ಕೆ ಶುರು ಮಾಡ್ತಾ ಇದ್ದಂತೆ ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಎಲ್ರಿಗೂ ಬೆಳಕು ಕೊಡೋ ದೀಪ ತಾನ್ ಮಾತ್ರ ಕತ್ತಲ ಬುಡದಲ್ಲಿರುತ್ತೆ. ಸೇಮ್ ಇಂಥದ್ದೇ ಕತೆ ನಿರಂಜನ್ ದೇಶಪಾಂಡೆಯದ್ದು. ಯಾಕಂದ್ರೆ ಎಲ್ಲರನ್ನೂ ನಗಿಸುತ್ತಾ ಸದಾ ಹಸನ್ಮುಖಿಯಾಗಿರೋ ನಿರಂಜನ್ ದೇಶಪಾಂಡೆ ಬದುಕಲ್ಲಿ ಯಾರೂ ಊಹಿಸದಂತ ಅನೇಕ ಕಥೆಗಳಿವೆ. ಬಹುಶಃ ನಿರಂಜನ್ ಅನುಭವಿಸಿದಂತೆ ನರಕ ಯಾತನೆಯನ್ನ ಬೇರೆ ಯಾರೂ ಅನುಭವಿಸಿಲ್ಲ ಅನ್ಸುತ್ತೆ. ಎಲ್ಲರ ಮುಂದೆ ನಗ್ತಾ ನಗ್ತಾ ಇರೋ ನಿರಂಜನ್ರನ್ನ ನೋಡಿದ್ರೆ ಇವ್ರಿಗೇನ್ ಬಿಡಪ್ಪ, ಆರಾಮಾಗಿದ್ದಾರೆ, ಲೈಫಲ್ಲಿ ಒಳ್ಳೆ ಲೆವೆಲ್ಗೆ ಸೆಟಲ್ ಆಗಿದ್ದಾರೆ ಅನ್ಸುತ್ತೆ. ಆದ್ರೆ ಇವರ ಅಸಲಿ ಕಥೆ ಬೇರೆ ಇದೆ. ನಾವು ನೀವು ಅಂದ್ಕೊಂಡ ಹಾಗೆ ನಿರಂಜನ್ ಖುಷಿ ಖುಷಿಯಾಗಿಲ್ಲ. ನಿತ್ಯವೂ ಕಣ್ಣೀರಲ್ಲೇ ಜೀವನ ದೂಡ್ತಾರೆ. ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಕ್ಕನೂ ಜೊತೆಗಿಲ್ಲ, ಎಲ್ಲರೂ ಬದುಕಿದ್ದಾರೆ, ಆದ್ರೆ ಒಬ್ರು ಜೊತೆಗಿಲ್ಲ. ಇವರ ಜೀವನ ಒಂಥರ ಯಾವ ಸಿನಿಮಾ ಕತೆಗೂ ಕಮ್ಮಿ ಇಲ್ಲ ಅನ್ಸುತ್ತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಿರಂಜನ್ ದೇಶಪಾಂಡೆ ತಂದೆ ತಾಯಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್. ಇಬ್ಬರೂ ಕೂಡ ತುಂಬಾ ಅನ್ಯೋನ್ಯವಾಗಿದ್ರು. ನಿರಂಜನ್ ತಂದೆ ಹೆಸರು ವಿನಯ್ ಕುಮಾರ್ ದೇಶಪಾಂಡೆ. ನಿರಂಜನ್ ದೇಶಪಾಂಡೆ ಹುಟ್ಟಿ ಏಳರಿಂದ ಎಂಟು ವರ್ಷ ಆಗಿತ್ತು. ಆಗ ತಾನೆ ಎರಡನೇ ಕ್ಲಾಸ್ಗೆ ಹೋಗೋದಕ್ಕೆ ಶುರು ಮಾಡಿದ್ರು. ಇದೇ ಟೈಮ್ನಲ್ಲಿ ಅಪ್ಪ ಅಮ್ಮನ ಮಧ್ಯೆ ಸದಾ ಜಗಳ ನಡೀತಾ ಇತ್ತು. ಒಂದಲ್ಲ ಒಂದು ವಿಷಯಕ್ಕೆ ಗಲಾಟೆ ಮಾಡ್ಕೊಳ್ತಾನೆ ಇದ್ರು. ಯಾವ ಕಾರಣಕ್ಕೆ ಮನಸ್ತಾಪ ಶುರುವಾಯ್ತೋ ಇವತ್ತಿಗೂ ನಿರಂಜನ್ಗೆ ಗೊತ್ತಿಲ್ಲ. ನಿರಂಜನ್ ಅಕ್ಕನ ಸ್ಕೂಲ್ಗೆ ಹೋಗ್ತಾ ಇದ್ರು. ಇದೇ ಟೈಮ್ನಲ್ಲೇ ಒಂದು ದಿನ ಏಕಾಏಕಿ ನಿರಂಜನ್ ತಂದೆ ಮನೆ ಬಿಟ್ಟು ಹೋಗ್ತಾರೆ. ಎಲ್ ಹೋದ್ರು ಏನಾದ್ರೂ, ಬದುಕಿದ್ದಾರಾ ಸತ್ ಹೋದ್ರ ಇದ್ಯಾವುದೂ ಗೊತ್ತಿಲ್ಲ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು ನಿರಂಜನ್ ತಂದೆಯನ್ನ ಹುಡ್ಕೋದಿಕ್ಕಾಗ್ಲಿಲ್ಲ. ನಿರಂಜನ್ಗೆ ತಂದೆಯನ್ನ ನೋಡೋ ಆಸೆ, ಆದ್ರೆ ಅಪ್ಪನ ಮುಖ ಕಾಣ್ಲೇ ಇಲ್ಲ. ಇಡೀ ಮನೆಗೆ ಆಧಾರವಾಗಿದ್ದೆ ಇವರ ತಂದೆ. ಅವರೇ ಮನೆ ಬಿಟ್ಟು ಹೋದ ಮೇಲೆ ಜೀವನ ನಡೆಸೋದು ಹೇಗೆ ಅನ್ನೋ ಚಿಂತೆ ಶುರುವಾಯಿತು. ಆಗ ಹಗಲು ರಾತ್ರಿ ಎನ್ನದೇ ದುಡಿದವರು ನಿರಂಜನ್ ದೇಶಪಾಂಡೆ ತಾಯಿ. ನಿರಂಜನ್ ತಾಯಿ ತುಂಬಾನೇ ಗಟ್ಟಿಗಿತ್ತಿ. ಗಂಡ ಹೋದ್ರು ಅಂತ ಕುಗ್ಗಲಿಲ್ಲ, ಎದೆಗುಂದಲಿಲ್ಲ. ಇಬ್ರು ಮಕ್ಕಳಿದ್ದಾರೆ, ಅವರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ಆತ್ಮೀಯರೇ, ನಿರಂಜನ್ ತಾಯಿ ಮಕ್ಕಳನ್ನ ತುಂಬಾ ಕಷ್ಟದಲ್ಲಿ ಬೆಳೆಸ್ತಾರೆ. ಆಗ ನಿರಂಜನ್ಗೆ ಹದಿನೆಂಟು ವರ್ಷ ಆಗಿತ್ತು ಅನ್ಸುತ್ತೆ. ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದ ಟೈಮ್. ಆ ಟೈಮ್ನಲ್ಲಿ ತಾಯಿ ಬುದ್ಧಿ ಹೇಳೋ ಮಾತುಗಳು ನಿರಂಜನ್ಗೆ ಕಿರಿಕಿರಿ ಅನ್ಸೋದಕ್ಕೆ ಶುರುವಾಯಿತು. ಅಪ್ಪನಂತೆ ನಾನು ಮನೆ ಬಿಟ್ಟು ಹೋಗೋಣ ಅನ್ನೋ ನಿರ್ಧಾರ ಮಾಡ್ತಾರೆ. ಒಂದಿನ ಅಕ್ಕನಿಗೂ ಹೇಳದೆ ಅಮ್ಮನಿಗೂ ಹೇಳದೆ ಮನೆ ಬಿಟ್ಟು ಹೊರಟೇ ಬಿಡ್ತಾರೆ. ಅವತ್ತೇ ಕೊನೆ, ಮತ್ತೆಂದು ಕೂಡಿ ಬಾಳ್ಲೇ ಇಲ್ಲ.
ಅವತ್ತು ಒಬ್ಬಂಟಿಯಾದವರು ಇವತ್ತಿಗೂ ಒಬ್ಬಂಟಿಯೇ. ಅಪ್ಪ, ಅಮ್ಮ, ಅಕ್ಕ ಎಲ್ಲರೂ ಇದ್ದಾರೆ, ಎಲ್ಲರ ಜೊತೆಗೂ ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಆದರೆ ಯಾರೂ ಜೊತೆಗಿಲ್ಲ, ಎಲ್ಲರೂ ಅವರವರ ದಾರಿಯಲ್ಲಿದ್ದಾರೆ. ಅಮ್ಮ ಒಂದ್ ಕಡೆ, ಅಪ್ಪ ಒಂದ್ ಕಡೆ, ಅಕ್ಕ ಇನ್ನೊಂದ್ ಕಡೆ. ಹೀಗಾಗಿ ಕುಟುಂಬದ ಪ್ರೀತಿ ನಿರಂಜನ್ಗೆ ಸಿಗಲೇ ಇಲ್ಲ. ಅಮ್ಮನ ಪ್ರೀತಿ ಸಿಕ್ಕಿದ್ದು ಹದಿನೆಂಟು ವರ್ಷ ಮಾತ್ರ. ಅದರಲ್ಲೂ ಅಪ್ಪನ ಪ್ರೀತಿಯಂತೂ ತೀರಾ ಕಮ್ಮಿ, ಜಸ್ಟ್ ಏಳೆಂಟು ವರ್ಷ ಮಾತ್ರ ಸಿಕ್ಕಿದ್ದು. ಅದರಲ್ಲೂ ಅಪ್ಪನ ಪ್ರೀತಿಯಂತೂ ತೀರಾ ಕಮ್ಮಿ, ಜಸ್ಟ್ ಏಳೆಂಟು ವರ್ಷ ಮಾತ್ರ ಸಿಕ್ಕಿದ್ದು. ಆಗಿನ್ನೂ ಚಿಕ್ಕ ವಯಸ್ಸು, ಏನೂ ಗೊತ್ತಾಗದ ಸಮಯ. ಈಗ ಆ ನೋವುಗಳೆಲ್ಲ ತುಂಬಾನೇ ಕಾಡ್ತಾ ಇದೆ. ಅಕ್ಕನ ಜೊತೆ ಕಿತ್ತಾಡ್ತಾ ಇಲ್ಲ, ಅಮ್ಮನ ಮಡಿಲಲ್ಲಿ ಮಲಗ್ಲಿಲ್ಲ, ಅಪ್ಪನ ಆರೈಕೆ ಸಿಗಲಿಲ್ಲ. ಆತ್ಮೀಯರೇ, ನಿರಂಜನ್ ತಂದೆ ಇವತ್ತಿಗೂ ಬದುಕಿದ್ದಾರೆ. ಹುಬ್ಳಿಯಲ್ಲಿ ತಮ್ಮದೇ ಆದ ಬದುಕು ಕಟ್ಕೊಂಡಿದ್ದಾರೆ. ನಿರಂಜನ್ ಮನೆ ಬಿಟ್ಟ ಟೈಮ್ ಆಗ ನಿರಂಜನ್ಗೆ ಅಪ್ಪನನ್ನ ನೋಡ್ಬೇಕು ಅನ್ನೋ ಆಸೆ ಶುರುವಾಗುತ್ತೆ. ಅಮ್ಮನ ಜೊತೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟಿದ್ದ ನಿರಂಜನ್ ನಮ್ಮಪ್ಪ ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಹುಚ್ಚಿಗೆ ಬೀಳ್ತಾರೆ. ಆಗ ಹುಡುಕೋದಕ್ಕೆ ಬೇರೆ ದಾರಿ ಇರ್ಲಿಲ್ಲ. ಆಗ ನಿರಂಜನ್ ಹುಡುಕಾಡಿದ್ದೆ ಫೇಸ್ಬುಕ್ ಮೂಲಕ. ಫೇಸ್ಬುಕ್ನಲ್ಲಿ ಅಪ್ಪನ ಫೋಟೋ ಕಾಣುತ್ತೆ. ಅದರ ಮೂಲಕವೇ ಅಪ್ಪನನ್ನ ಸಂಪರ್ಕ ಮಾಡ್ತಾರೆ. ಕೊನೆಗೆ ಹುಬ್ಳಿಗೆ ಹೋಗಿ ನೋಡ್ಕೊಂಡು ಸಹ ಬರ್ತಾರೆ. ಆದ್ರೆ ಅಷ್ಟರಾಗಲಲ್ಲೇ ಅವರದ್ದೇ ಹೊಸ ಪ್ರಪಂಚ ಸೃಷ್ಟಿಯಾಗಿತ್ತು. ಅಪ್ಪನನ್ನ ನೋಡಿದ ಖುಷಿಯಲ್ಲಿ ಕಣ್ಗಳು ತುಂಬಿ ಹೋಗ್ತವೆ. ಅಪ್ಪನ ಜೊತೆ ಎರಡ್ ಮೂರು ಗಂಟೆಯ ಮಾತುಕತೆ, ಅಲ್ಲಿಗೆ ಅಪ್ಪನ ಪ್ರೀತಿ ಮುಗೀತು. ನಿರಂಜನ್ಗೆ ಇವತ್ತಿಗೂ ಕಾಡ್ತಿರೋ ನೋವಂದೇ, ಎಲ್ಲ ಮಕ್ಕಳಂತೆ ನನಗೆ ಹೆತ್ತವರ ಪ್ರೀತಿ ಸಿಗಲಿಲ್ಲ ಅನ್ನೋದು. ಅಪ್ಪ, ಅಮ್ಮ, ಅಕ್ಕ ಎಲ್ರೂ ಇದ್ದಾರೆ, ಆದ್ರೆ ಇದ್ದೂ ಇಲ್ಲದಂತೆ ಬದುಕದೆ, ಯಾರೊಬ್ಬರ ಪ್ರೀತಿಯೂ ಸಿಗ್ಲಿಲ್ಲ. ಇವತ್ತಿಗೂ ಆ ಬಾಂಧವ್ಯದ ಬಂಧನ ಇಲ್ಲ ಅನ್ನೋ ಕೊರಗು ತುಂಬಾ ಕಾಡುತ್ತೆ. ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಈ ವಿಷಯ ಹೇಳ್ಕೊಂಡು ತುಂಬಾನೇ ಕಣ್ಣೀರಿಟ್ಟಿದ್ದಾರೆ. ಆತ್ಮೀಯರೇ, ಹೆತ್ತವರನ್ನ ಕಳ್ಕೊಂಡ ನೋವು ಕಳ್ಕೊಂಡವರಿಗೆ ಮಾತ್ರ ಗೊತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.